ಅದೊಂದು ಮಲ್ಪು ಮರೆ
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel.
ಈ ಡೊಂಬು ಒಂದು ಪೋಂದುಲ್ಲ ಏತ್ ದಿನ ಆಯ್ತಾ?
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ತುಂಬ ದಿವಸಗಳ ನಂತರ ಒಂದು ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು, ಚಂದ್ರಕ್ಕ, ಉಷಾಕ್ಕ ಎಲ್ಲ ಸೇರಿಕೊಂಡು ನಮ್ಮ ಊರಿನ ಒಳಗೆ ನಡೀತಾ ಇದ್ದಂತಹ ಒಂದು ಗೃಹ ಪ್ರವೇಶಕ್ಕೆ ಅಂತ ಹೊರಟಿದ್ದೇವೆ. ಅದಾಗಲೇ ಮಧ್ಯಾಹ್ನ ಒಂದು ಗಂಟೆ ಮೇಲಾಗೋಗಿತ್ತು. ಬಿಸಿಲು ಬಿಸಿಲು. ಹಾಗೆಯೇ ಉಷಾಕ್ಕನವರ ಮನೆ ಮುಂದೆಯಿಂದ ಹೋಗಬೇಕು. ನೋಡಿ, ಅವರ ಮನೆ ಮುಂದೆ ಆಗಿರುವಂತಹ ಹೊಸ ಕಂಪೌಂಡು ಉದ್ದನೇ ಇದೆ.
ಊರ್ದಿಪ್ಪುಡೆ ಕಲ್ಲು ಸುಕ್ಕುಂಡು
ಹಾಗೆಯೇ ನೋಡ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆಯೇ ಹೋಗ್ತಾ ಹೋಗ್ತಾ ನೋಡಿ, ಇಲ್ಲಿ ಒಂದು ಆಲದ ಮರ ಕಂಡಿತ್ತಾಯ್ತಾ.
ಎಂಕ್ಲ ಪೋವೊಂದುಲ್ಲ ಭ್ರಾಮರೀ ನಿಲಯಗ್.
ಮೊದಲೆಲ್ಲ ನಮ್ಮ ಮನೆಯಿಂದ ಅತ್ತೆಯವರೆಲ್ಲ ಸೇರಿಕೊಂಡು ಇಲ್ಲಿಂದ ಆಲದ ಮರದ ಎಲೆ ತೆಗಿಲಿಕ್ಕೆ ಬರ್ತಾ ಇದ್ರಂತೆ.
ಬಾರಿ ಸೋಕುಂಡತ ಏನ
ಹಾಗೆಯೇ ಉಷಾಕ್ಕ ಹೇಳ್ತಾ ಇದ್ದರು, ನಾವು ನಾಳೆ ಬರುವ ಆಲದ ಎಲೆ ತೆಗಿ ತೆಗಿಲಿಕ್ಕೆ ಅಂತ, ತಿಂಡಿ ಮಾಡೋದಕ್ಕೆ ಅಂತ ಅದನ್ನು ಉಪಯೋಗ ಮಾಡ್ತಾರಲ್ಲ, ಹಾಗಾಗಿ.
ಕಣ್ಣು ದಿಪ್ಪುನೆಂಚಿ ಹಾ ಓಡೆಗಿಡೆಗೆ
ಹಾಗೆಯೇ ಹೋಗ್ತಾ ಸತೀಶಣ್ಣನವರ ಮನೆ ಕೂಡ ಸಿಗ್ತದೆ. ಮನೆ ವಿಡಿಯೋ ಏನು ಮಾಡಿಲ್ಲ ನಾನಿಲ್ಲಿ. ಅಲ್ಲಿ ಹಸುದು ಕೊಟ್ಟಿಗೆ ಕಂಡಿತ್ತು ನೋಡಿ.
ಅಂದ.
ಇದು ಚಂದ್ರಕ್ಕನವರು ಕೊಟ್ಟಿರುವಂತಹ ಹಸು ಅಂತೆ.
ಹ.
ಚಿಕ್ಕ ಕರುವನ್ನು ಬೇರೆಯವರ ಮನೆಗೆ ಕೊಟ್ಟಿದ್ರಂತೆ. ಅವರ ಮನೆಯಿಂದ ಇವರು ಸತೀಶಣ್ಣ ಇದ್ದಾರಲ್ಲ, ಅವರ ಅಪ್ಪ ತೆಕ್ಕೊಂಡು ಇಲ್ಲಿ ಸಾಕ್ತಾ ಇದ್ದಾರೆ.
ಅಲ್ಲೇ ತೂಪುನೆ ಪುಟುನಗ ಅಂದು ಸರಿ ಇನ್ನ ಬೀಳತುಲೆ
ಹಾಗಾಗಿ ಅದಕ್ಕೂ ಗುರುತು ಸಿಕ್ಕಿತ್ತು ಚಂದ್ರಕ್ಕ ಅಂದು. ಅವರು ಹಾಗೆ ಹೋಗಿ ಮುಟ್ತಾ ಇದ್ದಾರೆ, ಅಲ್ಲಿ ಕೈ ಮುಗಿತಾ ಇದ್ದಾರೆ ಅದಕ್ಕೆ.
ಬೀಳತ್ತೆ. ಅತ್ತಿಗೆ ಅತ್ತಿಗೆರೆಲ್ಲಾರ ಆ ಲೇರ ಪಂಡೇರು.
ನಾವೇನೋ ಹೋದದ್ದು ಗೃಹ ಪ್ರವೇಶಕ್ಕೆ ಅಂತ, ಆದರೆ ಅಲ್ಲಿದ್ದು ವೀಡಿಯೋ ಮಾತ್ರ ಮಾಡಲೇ ಇಲ್ಲ. ಅಲ್ಲಿ ಹೋಗಿ ನೋಡಬೇಕಿದ್ರೆ ಕಿಕ್ಕಿರಿದು ಜನ ತುಂಬಿದ್ರಾಯ್ತಾ. ಒಂದು ಕಡೆ ಸೆಕೆ, ಇನ್ನೊಂದು ಕಡೆ ಜನವೋ ಜನ, ಇನ್ನೊಂದು ಕಡೆ ಊಟ ಬೇರೆ ನಡೀತಾ ಇತ್ತು. ನನಗೆ ವೀಡಿಯೋ ಮಾಡೋದು ನೆನಪೇ ಆಗಲಿಲ್ಲ ಅದನ್ನು ನೋಡಿದ ತಕ್ಷಣ. ಹಾಗೆಯೇ ಮನೆ ನೋಡಿಕೊಂಡು ಬಂದೆವು. ಬರ್ತಾ ಇರಬೇಕಿದ್ರೆ ಇಲ್ಲಿ ನೋಡಿ, ನಮ್ಮ ಊರಿನವರು, ಅಂದರೆ ನಮ್ಮ ಫ್ಯಾಮಿಲಿಯ ಕ್ಲೋಸ್ ರಿಲೇಟಿವ್ ಇವರು. ಇವರ ಮನೆಗೆ ಬಂದಿದ್ದೇವೆ. ಇವರೊಂಥರ ಫ್ರೆಂಡ್ಲಿಯಾಗಿ ನಮ್ಮ ಜೊತೆಗಿರುವಂಥವರು. ತುಂಬ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನಾನಿಲ್ಲಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇರಬೇಕಿದ್ರೆ ಅವರು ಕರೆಯದೆ ಮಾತಾಡ್ಸದೆ ಹೋಗೋದೇ ಇಲ್ಲ.
ಅತ್ತಿಗೆರೆಲ್ಲ ಏನ ಫ್ರೆಂಡ್ ಅತ್ತಿಯಾರು.
ಯಾವಾಗ ನೋಡಿದರೂ ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತ ಕರಿತಾ ಇದ್ದರು. ಹಾಗೆ ಅವರ ಮನೆಗೆ ಹೋಗಿದ್ದೆವು. ಹಾಗೆಯೇ ಅವ್ರದ್ದು ಹೊಸ ಮನೆ ಬೇರೆ ಕಟ್ಟಿಸಿದ್ರಾ, ಆ ಗೃಹ ಪ್ರವೇಶಕ್ಕೆ ಕೂಡ ನಾವು ನನಗೆ ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಹೋಗುವ ಅಂತ ಹೋಗಿದ್ದೆವು. ಇದು ಒಂದೇ ಅಂಗಳದಲ್ಲಿ ನಾಲ್ಕೈದು ಮನೆಗಳಿದ್ದಾವೆ ಆಯಿತಾ.
ಏರ ಅರ್ನ ಲಾಲ್ ಪಂಡ.
ಹಿಂದೆ ಇರುವಂತಹ ಮನೆ, ಇವರು ಕೂಡ ಅಷ್ಟೇ ತುಂಬ ಕ್ಲೋಸು. ಅವರೇ ಅಣ್ಣ ತಮ್ಮಂದಿರ ಮನೆಗಳಿವು. ಅವರು ಕೂಡ ಇಲ್ಲಿ ಬೇಡ ಬೇಡ ಅಂತ ಹೇಳಿದರು, ಜ್ಯೂಸ್ಗೆಲ್ಲ ರೆಡಿ ಮಾಡಿದರು.
ಸೋಕುದ ಜ್ಯೂಸ್ ರೆಡಿ ಆಗ್ತಾ ಉಂಟು.
ಇನ್ನು ಮೊದಲು ಸಿಕ್ಕಿದ್ರಲ್ಲ ಅವರು ಕೂಡ ಅಷ್ಟೇ ಇದ್ದಂತಹ ಫ್ರೂಟ್ಸು, ತಿಂಡಿ, ಅದು ಇದೆಲ್ಲ ಕೊಟ್ಟರು.
ಒಂಥರ ಕ್ಯೂಟು ಆತ. ಇಲ್ಲ ನಿನ್ನ ಮೇಲೆ ಬಂಗ್ಲೆ ಇಷ್ಟ ಆಗ್ತದೆ. ಆತ ಕ್ಯೂಟ್.
ಆ ಜ ನಾನೇನು ವೀಡಿಯೋ ಮಾಡುವಂತಹ ಪ್ಲ್ಯಾನೇ ಇರಲಿಲ್ಲ.
ಆತ ಅವು ಮೇಂಟೈನ್ ಒಂಥರ ಸುಲಭ ಸ್ಮೆಲ್.
ಆದರೆ ಅದೇನೋ ತಕ್ಷಣ ನೆನಪಾಯಿತು. ಹಾಗೆಯೇ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳಿ ಮಾಡಿದೆ. ಇವರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋವರ್ಸ್ ಅಂತ ಹೇಳ್ಬೋದು. ಯಾವಾಗಲೂ ಅದು ನೋಡಿದೆ ಇದು ನೋಡಿದೆ ಅಂತ ಹೇಳ್ತಾಯಿದ್ರು. ಇತ್ತೀಚೆಗೆ ನಾನು ವೀಡಿಯೋ ಹಾಕ್ತಾ ಇರಲಿಲ್ಲ, ಹಾಗಾಗಿ ಕೇಳ್ತಾನೂ ಇದ್ದರು, ಏನು ಪುರ್ಸೊತ್ತಿಲ್ವಾ ವೀಡಿಯೋ ಮಾಡಲಿಕ್ಕೆ ಹಾಗೆ ಹೀಗೆ ಅಂತ. ಹಾಗೆಯೇ ಅವರ ಮನೆಯಲ್ಲಿ ಬೇರೆ ಬೇರೆ ಹೂವಿನ ಗಿಡಗಳು ಕಂಡಿತ್ತು. ಹಾಗೆಯೇ ಸ್ವಲ್ಪ ಹೂವಿನ ಗಿಡ ಕೊಟ್ಟು ಕೂಡ ಕೊಟ್ಟರು ನಮಗೆ. ಸ್ವಲ್ಪ ನೀರಿದ್ದೆಲ್ಲ ಪ್ರಾಬ್ಲಮ್ ಅಂತ, ಹಾಗಾಗಿ ಸರಿಯಾಗಿ ಮೇಂಟೈನ್ ಮಾಡಲಿಕ್ಕಾಗಲಿಲ್ಲ ಅಂತಲೂ ಹೇಳಿದರು. ಹಾಗೆಯೇ ನನಗೆ ಬದನೆ ಅಂದರೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅಲ್ಲಿ ಸೈಡಲ್ಲಿ ಒಂದು ಕಡೆ ಬದನೆ ಕಂಡಿತ್ತು, ಅದು ಇವರ ಗಿಡ, ಆದರೆ ಅವರು ನಮಗೆ ಕೊಯ್ದು ಕೊಡಲಿಕ್ಕೆ ಅಂತ ಹೋದರು ಇನ್ನೊಂದು ಮನೆಯವರು. ಹಾಗೆ ಇವರು ನನಗೆ ಬೇಕಿದ್ದದ್ದು ಬದನೆ ಅಲ್ಲ ಸಾಂಬಾರಿಗೆ, ಬದಲಾಗಿ ಅದರ ಬೀಜದ ಬದನೆ ಕಂಡಿತ್ತು, ಅದು ಬೇಕಿತ್ತು. ಆದರೆ ಇವರು ನೋಡಿ ಬೀಜದ ಬದನೆಯ ಜೊತೆಗೆ ಸಾಂಬಾರಿಗೆ ಕೂಡ ಸಾಕಷ್ಟು ಬದನೆ ಕೊಟ್ಟರಾಯ್ತಾ. ಅದನ್ನು ಹಿಡ್ಕೊಂಡು ಇನ್ನೊಂದು ಮನೆಗೆ ಬಂದೆವು ನೋಡಿ. ಇವರಂತೂ ನಮ್ಮ ಊರಿನಲ್ಲಿ ಎಲ್ಲೇ ಸ್ಪೋರ್ಟ್ಸ್ ನಡೀಲಿ ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ, ವಿನ್ನರ್ ಕೂಡ ಅವರೇ ಆಗ್ತಾರೆ ಆಯಿತಾ. ಅಷ್ಟು ಆ್ಯಕ್ಟಿವ್ ಸ್ಪೋರ್ಟ್ಸಲ್ಲೆಲ್ಲ. ನಮ್ಮ ಉಷಾಕ್ಕನ ಕ್ಲಾಸ್ಮೇಟ್ ಅಂತೆ, ನಮ್ಮ ಊರಿಗೆ ಬಂದು ನಮ್ಮ ಊರಿನಲ್ಲೇ ಊರಿನವರನ್ನೇ ಮದುವೆ ಆಗಿರುವಂಥದ್ದು.
ಬನ್ನಿ.
ಇನ್ನು ಇವರು ಕೂಡ ಅಷ್ಟೇ, ಇದು ಹೂವಿನ ಗಿಡಗಳಂದರೆ ಇವರಿಗೆ ಪಂಚಪ್ರಾಣ ಅಂತ ಹೇಳ್ಬೋದು. ಮನೆ ಸುತ್ತಲೂ ಒಂದು ದೊಡ್ಡ ಗಾರ್ಡನೇ ಇದೆ ಹೂವಿನ ಗಿಡದ್ದು.
ಒಂದೊಂಜಿ ಬಿತ್ತಿ ತಿಕ್ಕುಂಡು ಬೋಡಾಂಡ ಈದೈತ.
ಎಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿದರೆ ಅದರ ಮಧ್ಯೆ ಹೂವಿನ ಗಿಡಗಳನ್ನು ಸಾಕುವಂಥದ್ದು, ಅದಕ್ಕೆ ಹೇಗೆ ಟೈಮ್ ಮಾಡ್ಕೊಳ್ತಾರೆ ಅವರಿಗೆ ಗೊತ್ತು.
ಅದೇ.
ಹಸುಗಳು ಬೇರೆ ಇದ್ದಾವೆ. ಹಾಗೆಯೇ ನೋಡಿ ಈ ಹೂವಿನ ಗಿಡನೂ ಸರಿಯಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು.
ಓ ಇಂಚಿಗ ದಿಡ್ದಾರ ಅಲ್ಲಿತ್ತನ ತಂದು ದೈಕಲ ಪುರ.
ಅಷ್ಟೊಂದು ನಾನೇನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಇನ್ನೂ ಜಾಸ್ತಿನೇ ಗಿಡಗಳಿದ್ದಾವೆ.
ಓಲು
ಹಾಗೆ ಹಾಗೆಯೇ ಯಾವ ಯಾವುದ್ರಲ್ಲೆಲ್ಲ ಬೀಜಗಳೆಲ್ಲ ಇದ್ದಾವೆ ಅದನ್ನೆಲ್ಲ ಇಕ್ಕಿ ಇಕ್ಕಿ ನಮಗೂ ಕೊಡ್ತಾಯಿದ್ರು, ತೆಗೆದು ತೆಗೆದು ಬೀಜ ಹಾಕುವಂಥ ಗಿಡಗಳು.
ಇರೆ ಟೈಮೇ ತೂತುಜಿ ಎಂಕುಲ. ಅವು ಎಲ್ಲ ಪನ್ನೆಂದು ಓನರ್ ಮೇರೆ
ಇನ್ನೂ ಮಳೆಗಾಲದಲ್ಲಿ ಬನ್ನಿ ನಾನು ಗಿಡ ಕೊಡ್ತೇನೆ ಅಂತಲೂ ಹೇಳಿದರು ನಮಗೆ.
ಹಾಗೆ ಹೂವಿನ ಬೀಜ ಕೊಟ್ಟರು ನೋಡಿ.
ನೋಡಿ ಯಾವಾಗಲೂ ನಗ್ತಾನೆ ಮಾತಾಡಿಸ್ತಾ ಇರ್ತಾರೆ. ಅಷ್ಟೊಂದೇನು ಕ್ಯಾಪ್ಚರ್ ಮಾಡಲಿಕ್ಕೆ ಹೋಗಲಿಲ್ಲ ನಾನು, ಸುಮ್ಮ ಸುಮ್ಮನೆ ಹಾಗೆ ಹಾಗೆ ಒಂದೊಂದು ವೀಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ಹಾಗೆಯೇ ಇಲ್ಲಿ ಅದ್ಯಾವ ಗಿಡ ಇದ್ಯಾವ ಗಿಡ ಅಂತೇಳಿ ಚಂದ್ರಕ್ಕ ಉಷಾಕ್ಕ ಎಲ್ಲ ಕೇಳ್ತಾ ಇದ್ದಾರೆ. ಹಾಗೆಯೇ ಚಂದ್ರಕ್ಕ ಸ್ವಲ್ಪ, ಉಷಾಕ್ಕ ಸಹ, ನಾನು ಎಲ್ಲ ಸ್ವಲ್ಪ ಗಿಡ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ, ಗಿಡಕ್ಕಿಂತ ಜಾಸ್ತಿ ಬೀಜಗಳನ್ನೇ ತಗೊಂಡೆವು. ಹಾಗೆಯೇ ಅವರು ಅರಿವೆ ಗಿಡ ಕೂಡ ಹಾಕಿದರು, ಅದನ್ನು ಕೂಡ ನಮಗೆ ಕೊಟ್ಟರು. ಹಾಗೆಯೇ
ಓ
ದನದ ವ್ಯಾಪಾರ ಕೂಡ ನಡೀತು ಅಂತ ಹೇಳ್ಬೋದು. ಇಲ್ಲಿ ನೋಡಿ ಚಿಕ್ಕ ಒಂದು ಮಾರುವಂತಹ ದನ ಇದೆ ಅಂತ ಹೇಳಿದರು ಉಷಾಕ್ಕನವರಿಗೆ ಕೂಡ ಬೇಕಿತ್ತು. ಹಾಗಾಗಿ ಅಲ್ಲಿ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದಾರೆ ಇಲ್ಲಿ.
ಏ ಅಂದು ಎನಡ ಎನಡ
ಹಾಗೆ ಭಾವನವರು ಕೂಡ ಇದ್ದರು ನಮ್ಮೊಟ್ಟಿಗೆ, ಅವರು ನೋಡಿ ಆಗಿತ್ತು. ಹಾಗೆಯೇ ಈಗ ಉಷಾಕ್ಕನಿಗೆ ಹೇಳ್ತಾ ಇದ್ದಾರೆ ನಮಗೆ ಆಗ್ಬೋದಾ ನೋಡು ಅಂತ.
ಆರಿಗ.
ಹಾಗೆ ನೋಡಲಿಕ್ಕೆ ಹೋದರು. ಆ ಹಸು ಯಾವ ರೀತಿ ಇತ್ತು ಅಂತ ಹೇಳಿದರೆ, ಅಮ್ಮ ನನ್ನನ್ನು ಮಾರಬೇಡ, ನನ್ನನ್ನು ಅವರಿಗೆ ಕೊಡಬೇಡ ಅಂತ ಹೇಳೋ ರೀತಿ ಇತ್ತು.
ಯಾವ
ಅಂದರೆ ಅಷ್ಟು ಇದು ಅಂತೆ ಅಂತ ಮುದ್ದು ಮಾಡ್ತಾರಂತೆ ಹಸುಗಳು. ನೋಡಿ ಎಷ್ಟು ಮುದ್ದಾಗಿ ನೋಡಿ ಹೇಗೆ ಅವರನ್ನು ಮೈಯನ್ನು ಉಜ್ಜುತ್ತಾ ಇದೆ ಅಂತ.
ಅಮ್ಮ ಪೋಪುಜಿಯಾನು ಬುಡ್ಚಿ.
ಹಾಗೆ ಹಾಗೆ ಅದನ್ನು ಇವರು ಉಷಾಕ್ಕನವರು ತೆಕ್ಕೊಂಡ್ರು ಕೂಡ. ಆಮೇಲೆ ಯಾವಾಗ ಬರಬೇಕು ಹಾಗೆ ಹೀಗೆ ಎಲ್ಲ ಮಾತಾಡ್ತಾ ಇದ್ರು, ಯಾವಾಗ ತಗೊಂಡು ಹೋಗುದು ಅಂತ ಎಲ್ಲ. ದೊಡ್ಡ ಹಸು ಅಲ್ಲ, ಚಿಕ್ಕ ಹಸುನೂ ಅಲ್ಲ, ಆ ರೀತಿ ಒಂದು ಮಧ್ಯ ಗಾತ್ರದ ಹಸುಗಳು ಅಂತ ಹೇಳ್ಬೋದು.
ಏ ಎಲ್ಲೆಗೆ ಪೂರ ಆಂಡು ನಮಕ್
ಹಾಗೆಯೇ ಅವರ ಮನೆ ಹಿಂದ್ಗಡೆ ಅವರಿಗೆ ಮನೆಗೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಗಿಡಗಳನ್ನು ಕೂಡ ಹಾಕಿದ್ರು.
ಸೇಲು ಅಂತೇರು.
ಇನ್ನು ಸ್ವಲ್ಪ ಆಚೆ ಹೋದರೆ ಫುಲ್ಲು ಕಲ್ಲಿನ ರಾಶಿ ಆಯಿತಾ, ಕಲ್ಲಿನ ಕೋರೆ ಕೂಡ ಇವರ ಮನೆ ಪಕ್ಕನೇ ಇದೆ.
ಅರೆಂಗ್ ನಡಿಯರ ಎಂಕ್ಲಂಬೇರೆಗೆ
ಆದರೂ ಕೂಡ ತರಕಾರಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿಂದ ನಮಗೆ ನೆಡೋದಕ್ಕೆ ಅಂತ ಈ ಇದರದ್ದು ಅರಿವೆದ್ದು ಗಿಡಗಳನ್ನೆಲ್ಲ ಕೊಟ್ಟರು.
ಕೆಲವಿಲ್ಲ ಅಕ್ಲೆ ಇಲ್ಲ ಒಂಜಿ ವಿಡಿಯೋ ಅಂತಿಜ್ಜ ಅಂದ್.
ಅದರೊಟ್ಟಿಗೆ ಇಲ್ಲಿ ಹೊರಗಡೆ ಬಂದರೆ ಇವರ ಅಂಗಲದಲ್ಲಿ ಇವರ ಅಣ್ಣ ತಮ್ಮಂದಿರದ್ದೇ ಒಟ್ಟು ಐದು ಮನೆಗಳಿದ್ದಾವೆ ಆಯಿತಾ.
ಏರ್ ದುಂಬು ದುಂಬು ಪೋಪುನೆ.
ಎಷ್ಟು ಖುಷಿ ಅಂದರೆ ಅಷ್ಟು ಖುಷಿ. ನಾವು ನೋಡಿ ಮೊದಲು ಹೋದದ್ದು ದೊಡ್ಡ ಮನೆಗೆ, ಆಗ ನನಗೇನು ವೀಡಿಯೋ ಮಾಡಬೇಕು ಅಂತ ಅನಿಸಲೇ ಇಲ್ಲ. ಅವರ ಮನೆಯಲ್ಲಿ ಫಸ್ಟು ಜ್ಯೂಸ್ ಎಲ್ಲ ಕುಡಿದು ಅದಾದ ನಂತರ ಈಚೆ ಬಂದಿರುವಂಥದ್ದು. ಆಗ ನನಗೆ ನೆನಪಾಗಲಿಲ್ಲ ವೀಡಿಯೋ ಮಾಡೋದು. ಇನ್ನು ಇನ್ನೊಬ್ಬರ ಮನೆಯಲ್ಲಿ ಕೂಡ ಮಾಡಿದ್ದೆ ವೀಡಿಯೋ, ಅದೇನೋ ಗೊತ್ತಿಲ್ಲ, ಅಷ್ಟೊಂದು ಸರಿಯಾಗಿ ಬಂದಿರಲಿಲ್ಲ, ಫುಲ್ಲು ಬ್ಲರ್ರಾಗಿ ಬಂದಿತ್ತು.
ಏತ್ ಇಲ್ಲುಲು ತುಲ ಅಯ್ಯ.
ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆಗೆ. ಒಟ್ಟು ಐದು ಮನೆಗೆ ನಾವಿಲ್ಲಿ ಹೋದೆವು, ಒಂದೇ ಅಂಗಳದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ.
ಅವೊಂಜ ಇಲ್ಲು ತೋಜಿಜ್ಜ.
ಅಷ್ಟೇ ಖುಷಿ ಖುಷಿಯಾಗಿದ್ದಾರೆ ಇವರೆಲ್ಲ. ಮನೆ ಮಾತ್ರ ಬೇರೆ ಇದೆ ಅಂತ ಹೇಳ್ಬೋದಷ್ಟೇ.
ಹಾ ಪ್ಲಾನ್ ಒವು ಸೋಕುಂಡು ಉಪ್ಪುನೆ.
ಇನ್ನು ಎಲ್ಲೇ ಫಂಕ್ಷನಿಗೆ ಹೋದರೂ ಅಷ್ಟೇ ಇವರು ಅಕ್ಕ ತಂಗಿಯರು ಜೊತೆಗೆ ಹೋಗ್ತಾರೆ.
ಒಂದು ಅವ ಇಲ್ಲ ಈ ಇಲ್ಲವ ಅತ್ತು ಈ ಇಲ್ಲವ ಅತ್ತು ಈ ಇಲ್ಲವ
ಈಗ ನಾವು ಹೇಗೆ ಹೋಗ್ತೇವೋ ಹಾಗೇನೆ. ಹಾಗೇನೋ ಖುಷಿ. ಅದ್ರ ಜೊತೆ ಇವರ ಸೊಸೆ ನೋಡಿ, ಈ ಮನೆಯವರ ಸೊಸೆ, ಅವಳಿಲ್ಲಿ ಮಾತಾಡಿಸ್ತಾ ಇದ್ಲು ನಮ್ಮನ್ನು.
ಎಂಕ್ಲೆಗ್. ಆ ಓ ಉಂದುವಾ ಎಂಕ್ ಕ್ಲೀನ್ ಅಂತಾರಿರಂದು ಎಂಕ್ ಕ್ಲೀನ್ ಅನ್ಪು.
ಇನ್ನು ಇನ್ನೊಂದು ಇನ್ನೊಬ್ಬಳು ಸೊಸೆ ಬರಲಿಕ್ಕಿದ್ದಾಳಂತೆ. ಆ ಟೈಮಲ್ಲಿ ಏನಾದರೂ ನನಗೆ ಟೈಮ್ ಸಿಕ್ಕಿದರೆ ವೀಡಿಯೋ ಮಾಡುವ ಅಂತ ಇವಳೇ ನನಗೆ ಐಡಿಯಾ ಕೊಟ್ಟಿದ್ದು, ಇಲ್ಲಿ ನೀವು ಒಂದು ವೀಡಿಯೋ ಮಾಡ್ಬೋದಲ್ಲ, ನಮ್ಮ ಮಾರು ಇವರ ಈ ಫ್ಯಾಮಿಲಿಯ ಮನೆ ಹೆಸರು ಮಾರುತಿ ಮಾರು ಅಂತ, ನಮ್ಮ ಮಾರುತಿ ಮಾರಿದ್ದು ಮನೆದೊಂದು ವೀಡಿಯೋ ಮಾಡ್ಬೋದಲ್ಲ ಅಂತೇಳಿ ಈ ಹುಡುಗಿನೇ ನಮಗೆ ಇದು ಐಡಿಯಾ ಕೊಟ್ಟಿರುವಂಥದ್ದು.
ಆ ಎಂಕ್ಲ ಮಾರುತಿ ಮಾರು ಫ್ಯಾಮಿಲಿ ಒಂಜೇ ವಿಡಿಯೋಡು ಬರೋಡು.
ಹಾಗಾಗಿ ಸುಮ್ಮನೆ ಒಂದು ಹಾಗೇನೆ ರ್ಯಾಂಡಮಾಗಿ ವೀಡಿಯೋ ಮಾಡ್ತಾ ಇದ್ದೇನೆ. ಹಾಗೆಯೇ ಎಷ್ಟು ಮಾತಾಡಿದರೂ ಮಾತು ಮುಗಿಯೋದಿಲ್ಲ ನೋಡಿ. ರೋಡಲ್ಲಿ ಸಿಕ್ಕಿದರೂ ನಾವಿಷ್ಟೇ ಮಾತಾಡ್ತೇವೆ ಇವರ ಜೊತೆಗೆ.
ಹಾ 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 ಆರು ಬಂದ ಆರು ಮಂತೊಂದುಲ್ಲೇರು ಮಲ್ಪುಂಡು ಈರ್ ಪನ್ಪುನೇನ್ ಪನ್ಲೆ ದಾಯೆಗ್ ಪನ್ಪಾರಂದು.
ಈಗ ಇವರ ಮನೆಗೆ ಹೋದರೂ ಅಷ್ಟೇ, ಮಾತಂತೂ ಮುಗಿಯೋದಿಲ್ಲ. ನಾವೇನು ಅಕ್ಕಪಕ್ಕದವರ ಮನೆಯ ವಿಚಾರ ಇಲ್ಲಿ ಮಾತಾಡ್ತಾ ಇಲ್ಲ, ಬದಲಾಗಿ ನಮ್ಮ ನಮ್ಮ ಫ್ಯಾಮಿಲಿದೇ ಮಾತಾಡ್ತೇವೆ.
ಹಾ
ಫ್ಯಾಮಿಲಿ ಅಂತಲೂ ಹೇಳೋದಿಲ್ಲ, ಕಷ್ಟ ಸುಖ ಮಾತಾಡ್ತೇವೆ ಅಂತ ಹೇಳ್ತೇವಲ್ಲ, ಆ ಥರನೂ ಅಲ್ಲ. ಇಲ್ಲಿ ಏನು ಮಾತಾಡ್ತೇವೆ ನಮಗೂ ಗೊತ್ತಿಲ್ಲ. ಅಲ್ಲಿ ಹಾಗೆ ನಡೀತು ಹೀಗೆ ನಡೀತು ಅಂತ ಬಿಟ್ಟರೆ ನಾವು ಅವರ ವಿಚಾರ ಇವರ ವಿಚಾರ ಅಂತ ಇಲ್ಲಿಯ ಒಂದು ವಿಷಯನೂ ನಮಗೆ ಬರಲೇ ಇಲ್ಲ.
ಉಂಡು ಹೋದ ಕೊಂಡು ಹೋದ ಅಂಡ.
ಹಾಗೆ ಮಾತಾಡ್ತಾ ಖುಷಿಯಾಗಿ ಮಾತಾಡ್ತಾ ಮಾತಾಡ್ತಾ ಅಲ್ಲಿಂದ ನಾವು ಹೊರಟು ನಮ್ಮ ಮನೆ ಕಡೆ ಬಂದೆವು. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟ.